ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಹಣಕಾಸಿನ ಸಮಸ್ಯೆ, ಹಣಕಾಸಿನ ಒತ್ತಡ, ಆರ್ಥಿಕವಾದಂತಹ ಜಂಜಾಟ, ಹಣಕಾಸಿನ ಮುಗ್ಗಟ್ಟು, ನೀವು ಹೇಗೆ ಕರೆದ್ರೂ ಒಂದೇ, ಹಣದ ಸಮಸ್ಯೆ ಅಂತ ಹೇಳ್ಬೋದು. ದುಡ್ಡು ಕಾಸು ನಿಲ್ಲೋದಿಲ್ಲ, ದುಡ್ಡು ಕಾಸು ಯಾವುದು ಬರ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರೂ ಸಹ ಲಾಭ ಇಲ್ಲ, ಆರ್ಥಿಕವಾಗಿ ಹೊರೆ ಆಗ್ತಾ ಇದೆ, ಮನೆಯಲ್ಲಿ ಹಣನೇ ಉಳಿಯಲ್ಲ, ಹಣ ಬಂದರೂ ಯಾರಿಗಾರ ಕೊಟ್ಟಿದ್ದೀವಿ ಅದು ಕಳ್ಕೊಂಡ್ಬಿಟ್ಟಿದ್ದೀವಿ, ಅಥವಾ ಹಣದ ಒತ್ತಡ ಜಾಸ್ತಿ ಇದೆ, ಈ ತಿಂಗಳು ಏನೋ ಮಾಡಬೇಕು ಹಣ ಸಿಗ್ತಾ ಇಲ್ಲ, ಮನೆ ಕಟ್ಟಬೇಕು ಹಣ ಇಲ್ಲ, ಮನೆ ಅರ್ಧಕ್ಕೆ ನಿಂತಿದೆ, ಸಾವಿರಾರು ರೀತಿಯಾದಂತಹ ಕಾರಣಗಳಿಗೆ ಪರಿಹಾರ ಅಂತಂದರೆ ಹಣ. ಆ ಹಣಕಾಸಿನ ವಿಷಯ ಸ್ಪಷ್ಟವಾಗಿ ಒಂದು ಅನುಕೂಲಕರವಾಗಿದ್ದರೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಕಾಣೋದಿಲ್ಲ. ಆದರೆ ಅದೇ ಆರ್ಥಿಕವಾಗಿ ಜಂಜಾಟದಲ್ಲಿ ಬಿದ್ದು ಒತ್ತಡಗಳನ್ನು ಅನುಭವಿಸ್ತಾ ಹಣದ ಸಮಸ್ಯೆಗಳು ದೊಡ್ಡ ಭಾರ ಮಾಡಿಕೊಂಡು ತಾವು ಒಂದು ರೀತಿಯಲ್ಲಿ ಈ ಅಡಿಕೆ ಸಿಕ್ಕಾಕೊಂಡಿರ್ತದಲ್ಲ ಕಟ್ ಮಾಡೋ ಒಂದು ಸಾಧನಕ್ಕೆ, ಆ ರೀತಿಯಲ್ಲಿ ಆಗಿರುತ್ತೆ ಜೀವನ ಅನ್ನೋದು ದುಸ್ತರ ಆಗಿರುತ್ತೆ. ಈ ಹಣಕಾಸಿನ ಒತ್ತಡದಿಂದ ಹೊರಗಡೆ ಬರಬೇಕು, ಆ ಹಣಕಾಸಿನ ಸಮಸ್ಯೆಗಳನ್ನು ನಾವು ತೊಲಗಿಸ್ಬೇಕು, ಅದರಿಂದ ಪಾರಾಗಬೇಕು. ಇದು ಬಹಳಷ್ಟು ಸಮಸ್ಯೆಗಳು ಈ ಬಹಳಷ್ಟು ಮಂದಿಯಲ್ಲಿ ನಾವು ಕಾಣ್ಬೋದಾಗಿದೆ. ಇಂತಹ ಜಂಜಾಟವನ್ನು ಸರಿಪಡಿಸಲಿಕ್ಕೆ ವಿಶೇಷವಾಗಿ ಒಂದು ಮಂತ್ರ ಅನುಷ್ಠಾನ ಬಹಳಷ್ಟು ಪರಿಹಾರ ಅನ್ನೋದನ್ನ ಕೊಡುತ್ತೆ. ಪದ್ಮಾವತಿ ಮಂತ್ರ ಎಂಬುದಾಗಿ ನಾವು ನೋಡಬಹುದಾಗಿದ್ದು, ಬಹಳಷ್ಟು ನಿಮ್ಮ ಮನೋ ಇಚ್ಛೆ ಅಥವಾ ಈ ಆರ್ಥಿಕವಾದಂತಹ ವೇಗವನ್ನು ಪಡೀಲಿಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ, ಈ ಒತ್ತಡಗಳಿಂದ ಆರ್ಥಿಕವಾದಂತಹ ಜಂಜಾಟಗಳಿಂದ ಹೊರಗಡೆ ಬಂದು ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳನ್ನು ತೊಲಗಿಸಲಿಕ್ಕೆ ಬಹಳ ವಿಶೇಷವಾಗಿ ಪರಿಹಾರ ಈ ಒಂದು ಪದ್ಮಾವತಿ ಮಂತ್ರ ಸ್ವರೂಪ ಇದಾಗಿದೆ. ಹಾಗಾಗಿ ಈ ಮಂತ್ರವನ್ನು ಮೊದಲು ತಿಳ್ಕೊಳ್ಳಿ, ನಂತರ ಇದನ್ನು ಹೇಗೆ ಅನುಷ್ಠಾನ ಮಾಡ್ಬೋದು, ಹಾಗೆ ಇದರಿಂದ ಎಷ್ಟು ದಿನಗಳ ಕಾಲ ತಾವು ಮಾಡೋದ್ರಿಂದ ಯಾವ ರೀತಿಯಲ್ಲಿ ಈ ಆರ್ಥಿಕವಾದಂತಹ ಜಂಜಾಟದಿಂದ ಹೊರಗಡೆ ಬರ್ತೀರಾ, ಹಣಕಾಸಿನ ಒತ್ತಡದಿಂದ ಹೊರಗಡೆ ಬರ್ತೀರಾ ಎಂಬುದಾಗಿ ನಾನು ತಿಳಿಸ್ತೀನಿ. ಮೊದಲು ಮಂತ್ರ ಸ್ವರೂಪವನ್ನು ತಾವು ನೋಡ್ಕೊಳ್ಳಿ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವ ಕಾರ್ಯಕರಣಿ ಮಮ ವಿಕಟ ಸಂಕಟ ಹರಣಿ ಮಮ ಮನೋರಥ ಪೂರಣಿ ಮಮ ಚಿಂತಾ ಪೂರಣಿ ಓಂ ನಮೋ ಓಂ ಪದ್ಮಾವತಿ ನಮ. ಇಷ್ಟೇ ಈ ಮಂತ್ರ ಸ್ವರೂಪ.
ನೋಡಿ, ಯಾವ ಸಂಕಷ್ಟ ನಿಮಗೆ ಬಂದಿದೆ, ಇದನ್ನು ಆರ್ಥಿಕವಾದಂಥ ವಿಚಾರಗಳನ್ನು ಹೊರತುಪಡಿಸಿ ಬೇರೆದಕ್ಕೂ ಸಹ ತಾವು ಉಪಯೋಗಿಸ್ಕೊಳ್ಬೋದು. ಇಲ್ಲಿ ನಾನು ಹಣಕಾಸಿನ ಒತ್ತಡ ಸಮಸ್ಯೆಗೆ ಸಹ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಓಂ ನಮೋ ಭಗವತಿ ಪದ್ಮಾವತಿ ಸರ್ವಜನ ಮೋಹಿನಿ ಸರ್ವ ಕಾರ್ಯಕರಣಿ ಮಮ ವಿಕಟ ಸಂಕಟ ಹರಣಿ ಮಮ ಮನೋರಥ ಪೂರಣಿ ಮಮ ಚಿಂತಾ ಪೂರಣಿ ಓಂ ನಮೋ ಓಂ ಪದ್ಮಾವತಿ ನಮ. ಈ ಹಣಕಾಸಿನ ಒತ್ತಡದಿಂದ ಹೊರಗಡೆ ಬರಲಿಕ್ಕೆ ಈ ಮಂತ್ರ ಅನುಷ್ಠಾನ ಭಾಳಷ್ಟು ವಿಶೇಷ ಫಲಪ್ರದವಾಗಿರ್ತಕ್ಕಂಥ ಅಂಶಗಳನ್ನು ತಂದುಕೊಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಇದನ್ನು ಮಾಡಬೇಕಾಗಿರ್ತಕ್ಕಂಥ ನಿಯಮ ಏಕಾಗ್ರತೆ ಇರಬೇಕು ಮನುಷ್ಯನಿಗೆ. ಬಹಳ ಮುಖ್ಯವಾಗಿ ಏಕಾಗ್ರ ಚಿತ್ತರಾಗಿ, ಸ್ವಚ್ಛ ಮನಸ್ಕರಾಗಿ, ಶುದ್ಧ ಒಂದು ಪರಿಕಲ್ಪನೆಯಿಂದ ಈ ಮಂತ್ರ ಸ್ವರೂಪವನ್ನು ಅನುಷ್ಠಾನ ಮಾಡಿ. ಇಲ್ಲಿ ಏನಂತಂದರೆ ತ್ರಿಕಾಲ ಅಂದರೆ ಬೆಳಗಿನ ಹೊತ್ತು, ಮಧ್ಯಾಹ್ನದ ವೇಳೆ, ಹಾಗೆ ಸಂಜೆ ವೇಳೆ, ಈ ಮೂರು ಸಮಯದಲ್ಲಿ ಒಂದು ದಿನದಲ್ಲಿ ತಾವು ಮಾಡಬೇಕಾಗತ್ತೆ ಈ ಒಂದು ಅನುಷ್ಠಾನವನ್ನು. ತ್ರಿಕಾಲದಲ್ಲಿ ಅಂದರೆ ಮೂರು ಸಮಯ, ಒಂದು ದಿನದ ಗಳಿಗೆಯಲ್ಲಿ ಮೂರು ದಿನದ ಸಮಯ ಇದಕ್ಕೆ ಎಂಬುದಾಗಿ ತಾವು ಮೀಸಲಿಡಬೇಕು. ಪ್ರತಿ ಸಮಯದಲ್ಲೂ 7 ಬಾರಿ ಈ ಮಂತ್ರವನ್ನು ಪಠನೆ ಮಾಡಬೇಕು. ಏನು ನಾನು ಮಂತ್ರ ಸ್ವರೂಪವನ್ನು ತಿಳಿಸ್ಕೊಟ್ಟಿದ್ದೀನಿ. ಬೆಳಗ್ಗೆ 7 ಬಾರಿ, ಮಧ್ಯಾಹ್ನ ಅಥವಾ ಸಂಜೆ 7 ಬಾರಿ, ಅಥವಾ ನಿಮಗೆ ಇನ್ನೊಂದು ಸಮಯ ಸಿಕ್ಕಿದ್ರೆ 7 ಬಾರಿ, ಒಟ್ಟಾರೆಯಾಗಿ 7 7 7 ಈ 7 ಬಾರಿ ಹೇಳ್ತಕ್ಕಂಥ ಮಂತ್ರ ಸ್ವರೂಪ 3 ಕಾಲವನ್ನು ತಾವು ಮಾಡಬೇಕು, ಜಪ ಮಾಡಬೇಕು ಈ ಮಂತ್ರ ಸ್ವರೂಪವನ್ನು. 24 ದಿನ ಈ ರೀತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ 24 ದಿನ ಅನುಷ್ಠಾನವನ್ನು ತಾವು ಕೈಗೆತ್ತಿಕೊಳ್ಬೇಕು. ನಂತರ 24ನೇ ದಿನದ ನಂತರ ಕೇಸರಿಯಿಂದ ಈ ಮಂತ್ರವನ್ನು ಬಿಳಿ ಕಾಗದದ ಮೇಲೆ ಬರೆದು ತಾವು ತಮ್ಮ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಆ ಸಂದರ್ಭದಲ್ಲಿ ದೀಪ, ಧೂಪ, ನೈವೇದ್ಯ, ಪುಷ್ಪಾದಿಗಳನ್ನು ಸಮರ್ಪಿಸಿ ಅದನ್ನು ತಮ್ಮ ಏನು ದೇವರ ಮನೆ ಇದೆ, ದೇವರ ಕೋಣೆ ಇದೆ, ಅಥವಾ ಈ ದೇಗುಲ ದೇವರ ಒಂದು ಚಿತ್ರಪಟಗಳನ್ನು ಇಡ್ತೀರ, ಆ ಸ್ಥಳದಲ್ಲಿ ಒಂದು ಬಿಳಿ ಕಾಗದದಲ್ಲಿ ಬರೆದು ಇದನ್ನು ಆ ಸುರಕ್ಷಿತವಾಗಿ ಆ ಜಾಗದಲ್ಲಿ ಇಟ್ಬಿಡಿ. ಅಂದರೆ ಇಲ್ಲಿ ದಿನದ 3 ಹೊತ್ತು ಈ ಒಂದು ಮಂತ್ರ ಸ್ವರೂಪವನ್ನು ಹೇಳ್ಕೊಳ್ಬೇಕು. ಹಾಗೆ ಇದನ್ನು 24 ದಿವಸ ತಾವು ಕಂಟಿನ್ಯೂ ಆಗಿ ಹೇಳಬೇಕು. 24ನೇ ದಿವಸದ ನಂತರ ಈ ಮಂತ್ರ ಸ್ವರೂಪವನ್ನು ಕೇಸರಿಯಿಂದ ಒಂದು ಕಾಗದದಲ್ಲಿ ಬರೆದು ಅಥವಾ ಕೇಸರಿ ಬಣ್ಣದಲ್ಲಿ ಕಾಗದದಲ್ಲಿ ಬರೆದು ನಿಮ್ಮ ದೇವರ ಕೋಣೆಯಲ್ಲಿ ಇಡುವಂಥ ಒಂದು ಸ್ಥಿತಿ ಅನುಷ್ಠಾನ ಅಷ್ಟೇ ಇದು. ಇದನ್ನು ಮಾಡೋದ್ರಿಂದ ಮನೆಗೆ ಧನಾಗಮನ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಮನೋಇಚ್ಛೆ ಕಾರ್ಯಗತ ಆಗುತ್ತೆ. ಹಾಗೆ ನಿಮ್ಮ ಏನು ಬೇಡಿಕೆ ಇದೆ ಅದು ಪೂರೈಕೆ ಆಗುತ್ತೆ. ಒತ್ತಡಗಳಿಂದ ಹೊರಗಡೆ ಬರಲಿಕ್ಕೆ ಅನುಕೂಲಕರವಾದಂಥ ಆಹ್ಲಾದಕರವಾದಂಥ ವಾತಾವರಣ ಇದು ನಿಮಗೆ ಸೃಷ್ಟಿ ಮಾಡಿಕೊಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಏನು ಹಣಕಾಸಿನ ಸಮಸ್ಯೆ ಇದೆ, ಒತ್ತಡ ಇದೆ, ಆ ಜಂಜಾಟದಿಂದ ಹೊರಗಡೆ ಬಂದು ಸ್ವಚ್ಛಂದತೆಯಿಂದ ಹಾಗೆ ಒಂದು ಒಳ್ಳೆಯ ಕಳಕಳಿಯಿಂದ, ಒಳ್ಳೆಯ ಒಂದು ಲವಲವಿಕೆಯಿಂದ ತಮ್ಮ ಒಂದು ಜೀವನವನ್ನು ಸಂಪನ್ನ ಮಾಡಿಕೊಳ್ಳಿ, ಸಂತುಷ್ಟರಾಗಿ ಒಳ್ಳೆಯ ಒಂದು ಬೆಳವಣಿಗೆ ನಿಮ್ಮಲ್ಲಿ ಕಾಣಲಿ ಎಂಬುದಾಗಿ ಈ ಒಂದು ಅನುಷ್ಠಾನ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿ ಪುರುಸೊತ್ತು ಮಾಡಿಕೊಂಡು ಈ ಅನುಷ್ಠಾನವನ್ನು ಮಾಡಿ ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬನ್ನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬಳಿ ಇದೆ, ಬೆಂಗಳೂರಲ್ಲಿ. ಬರುವಂಥವ್ರು ನೇರವಾಗಿ ಭೇಟಿ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಳ್ಳಿ, ಅಥವಾ ದೂರದ ಊರಿನವರು ಫೋನಿನ ಮುಖಾಂತರ ತಾವು ಕೇಳಿಕೊಳ್ಬೋದಾಗಿದೆ ವಿಷಯ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ನಮಸ್ಕಾರ.